ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬರ್ ಆಗಿ ಲೈಕ್ ಮಾಡಿ, ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್. ಇದನ್ನು ನಾವು ಯಾವ ಥರ ಮಂತ್ರಾಲಯಕ್ಕೆ ಹೋಗಿ ಬರ್ಬೋದು ಅನ್ನೋದನ್ನ ಒಂದು ಟಿಪ್ಸ್ ಹಾಕಿದ್ದೀನಿ. ಮಂತ್ರಾಲಯಕ್ಕೆ ತುಂಬ ದುಡ್ಡು ಬೇಕು, ಅಯ್ಯೋ ಹೆಂಗಪ್ಪ ಹೋಗೋದು ಅದೆಲ್ಲ ಭಯ ಏನು ಬೇಡ. ನಾವು ನೋಡಿ ದುಡ್ಡು ಖರ್ಚು ಮಾಡ್ದೇ ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದೀವಿ. ಮೇಲ್ ಖರ್ಚು ಏನು ಮಾತ್ರ ಅಷ್ಟೇ ನಾವು ಮಾಡಿರೋದು, ಬಸ್ ಚಾರ್ಜ್ಗೆಲ್ಲ ಖರ್ಚು ಮಾಡೇ ಇಲ್ಲ. ಹೇಗೆ ಮಾಡೋದು, ಹೇಗೆ ಹೋಗೋದು, ಹೇಗೆ ಬರೋದು ಅಂತೇಳಿ ತೋರಿಸ್ಕೊಡ್ತೀನಿ ಬನ್ನಿ. ಬಡವರ ಮಂತ್ರಾಲಯ, ಬಡವರಿಗೋಸ್ಕರನೇ ಹೋಗ್ತಾ ಇರೋಂಥ ಮಂತ್ರಾಲಯ ಅಂತ ಅಂದ್ಕೊಳ್ಳಿ. ಈ ದುಡ್ಡು ಕಾಸು ಇಲ್ಲ, ನಾವು ಹೆಂಗಪ್ಪ ಹೋಗೋದು ಅಂತ ಯೋಚನೆ ಮಾಡ್ತಿರ್ತಾರಲ್ಲ, ಅವ್ರಿಗೆ ಅಂತಲೇ ಅಂದ್ಕೊಳ್ಳಿ. ನೋಡಿ ನಾವು ಹೇಗೆ ಹೋಗ್ತಾಯಿದ್ದೀವಿ ಅಂತ ತೋರಿಸ್ತೀನಿ, ಹೇಳ್ತಾ ಹೋಗ್ತೀನಿ, ವಿಡಿಯೋ ಮೂವ್ ಆಗ್ತಾ ಇರುತ್ತೆ, ನೋಡ ಕೇಳಿಸ್ಕೊಳ್ಳಿ. ಹಾಗೇ ನಾನು ಬೆಳಗ್ಗೆ ಎದ್ದು ಮಂತ್ರಾಲಯಕ್ಕೆ ಹೋಗ್ಬೇಕಂತ ಒಂದು ತಿಂಗಳಿಂದನೂ ಹೇಳ್ಕೊಂಡು ಬರ್ತಿದ್ದೆ ಫ್ರೆಂಡ್ಸ್ಗೆಲ್ಲ. ಆದರೆ ಒಬ್ಬರೂ ಇವತ್ತು ನಾಳೆ ಮುಂದಿನ ವಾರ ಆವತ್ತು ಇವತ್ತು ಅಂತಾಯಿದ್ರು. ನನಗೆ ಕೋಪ ಬಂದು ಒಂದು ದಿವಸ ನನ್ನ ಫ್ರೆಂಡ್ಸು ಇನ್ನೊಬ್ಬರು ಕರ್ಕೊಂಡು ಹೊಂಟೇ ಬಿಟ್ಟೆ. ನೋಡಿ ಫ್ರೆಂಡ್ಸ್ಗಳು ಸಿಕ್ಕಿದ್ರು, ಅವ್ರುಗಳ್ನು ಕರ್ಕೊಂಡು ಹೊರಟು ಮಂತ್ರಾಲಯಕ್ಕೆ. ಹೇಗೆ ಹೋದೋ ಅದು ಮೇಯ್ನ್ ಅಲ್ವಾ. ನೋಡಿ ಮೈಸೂರು ನಮ್ಮದು, ಮೈಸೂರಿಂದ ಹೋಗ್ಬೇಕಂದ್ರೆ ಸಾಯಂಕಾಲ ಆರೂವರೆಗೆ ಬಸ್ ಇದೆ, ಫ್ರೀ ಬಸ್ಸು. ಟಿಕೆಟ್ ಬುಕ್ ಮಾಡ್ಕೋಬೇಕು. ಟಿಕೆಟ್ ಬುಕ್ ಮಾಡಿಕೊಂಡ್ರೆ ಸೀಟ್ ಸಿಗುತ್ತೆ, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಟಿಕೆಟ್ ಬುಕ್ ಮಾಡ್ಕೊಂಡೋಗಿ, ಇಲ್ಲ ನಮ್ಗೆ ಟಿಕೆಟ್ ಬುಕ್ ಮಾಡಿಲ್ಲ, ನಾವು ಅರ್ಜೆಂಟ್ ಅರ್ಜೆಂಟಾಗಿ ಹೊಂಟಿದ್ದೀವಿ ಅಂದ್ರೂ ಏನು ಯೋಚನೆ ಮಾಡಬೇಡಿ, ಬ್ಯಾಂಗ್ಳೂರು ಗಂಟ ಬೆ ಫ್ರೀ ಸೀಟು ಫ್ರೀ ಬಸ್ ಸಿಗುತ್ತೆ. ಬ್ಯಾಂಗ್ಳೂರಿಂದನೂ ಆ ಒನ್ ಅವರ್ಗೊಂದು ಒನ್ ಅವರ್ಗೊಂದು ಬಸ್ ಸಿಗುತ್ತೆ. ನೀವು ಯಾವ ಊರಿಂದನಾದ್ರು ಬ್ಯಾಂಗ್ಳೂರಿಗೆ ಬನ್ನಿ, ಬ್ಯಾಂಗ್ಳೂರಲ್ಲಿ ಒನ್ ಅವರ್ಗೊಂದು ಒನ್ ಅವರ್ಗೊಂದು ಡೈರೆಕ್ಟ್ ಮಂತ್ರಾಲಯಕ್ಕೆ ಬಸ್ ಇರ್ತವೆ. ಅದು ಬಳ್ಳಾರಿವರೆಗೂ ಫ್ರೀ ಸೀಟ್ ಸಿಗುತ್ತೆ ನಿಮಗೆ. ಬಳ್ಳಾರಿಯಿಂದ ನಿಮಗೆ ಒಂದು ನೂರ ಅರವತ್ತು ರೂಪಾಯಿ ಟಿಕೆಟ್ ತಗೊಳ್ತಾರೆ. ಅಲ್ಲಿಂದ ತ್ರೀ ಅವರ್ಸ್ ಜರ್ನಿ ಇರುತ್ತೆ, ಅಲ್ಲಿಂದ ಅಲ್ಲಿಗೆ ಫ್ರೀ ಇರೋದಿಲ್ಲ, ಆಯಿತಾ. ಅದಾದಮೇಲೆ ಮಂತ್ರಾಲಯಕ್ಕೆ ಎಂಟ್ರಿ ಕೊಟ್ಟು ನಾವು ಬೆಳಗ್ಗೆ ಎಷ್ಟು ಎಂಟೂವರೆಗೆ ಮನೆ ಬಿಟ್ಟು ಸಾಯಂಕಾಲ ಹತ್ತು ಗಂಟೆಗೆಲ್ಲ ಮಂತ್ರಾಲಯದಲ್ಲಿ ಇದ್ದು, ಓಕೆನಾ. ನಾವು ಹೀಗೆ ಬ್ಯಾಂಗ್ಳೂರ್ಗೆ ಹೋಗಿ ಬ್ಯಾಂಗ್ಳೂರಿಂದನೇ ಹೋಗಿರೋದು. ಮತ್ತು ನೋಡಿ ಅಲ್ಲಿ ಹೋಗಿ ಒಂದು ರೂಮ್ ಮಾಡ್ಕೋಬೇಕು. ನೈಟಲ್ಲಿ ನಾವು ಸ್ಟೇ ಆಗಬೇಕಂದ್ರೆ ಹೆವಿ ರೈಟ್ ಇರುತ್ತೆ. ಏನು ಮಾಡಿದ್ರೆ ನಾವು ಏಳು ಜನ ಸೇರಿಕೊಂಡು ಒಂದು ಚಿಕ್ಕ ರೂಮ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಅದನ್ನೇ ವಿಡಿಯೋ ಮಾಡಿದ್ದೀನಿ, ತಪ್ಪು ತಿಳ್ಕೊಬೇಡಿ. ಆ ವಿಡಿಯೋ ಅಡ್ಜಸ್ಟ್ ಮಾಡ್ಕೊಂಡು ನಾವು ಅದೇ ಶೇರ್ ಮಾಡಿ ಮಾಡ್ಕೊಂಡು ಬಂದು ಒಬ್ಬೊಬ್ರಿಗೆ ಒಂದು ನೂರತ್ತು ರೂಪಾಯಿ ಏನೋ ಬೀಳ್ತು ಅಷ್ಟೇ ರೂಮ್ಗೆ. ಸ್ನಾನ ಮಾಡೋಕ್ಕೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೆ. ನಾವೇನು ತುಂಬ ಹೊತ್ತು ರೆಸ್ಟ್ ಮಾಡಲಿಲ್ಲ. ಬೆಳಗ್ಗೆ ನಾವು ಐದು ಗಂಟೆ ನಾಲ್ಕು ಗಂಟೆಗೆಲ್ಲ ಎದ್ದು ದರ್ಶನಕ್ಕೆ ರೆಡಿ ಆಗಿಬಿಟ್ಟು ಎಲ್ಲ ಸ್ನಾನ ಮಾಡ್ಕೊಂಡು ಈಚೆ ಬರೋದ್ರೊಳಗಡೆ ಆಗೇ ಹೋಯಿತು. ಬೆಳಗ್ಗೆ ಆರು ಮುಕ್ಕಾಲು ಏಳು ಗಂಟೆಗೆಲ್ಲ ನೋಡಿ ನಾವು ಡೈರೆಕ್ಟ್ ಪೂಜೆಗೇ ಬಂದು.
ಒಳಗಡೆ ಪೂಜೆ ನಡೀತಾಯಿತ್ತು, ಈಚೆ ಸ್ಕ್ರೀನಲ್ಲಿ ಅದು ಬರ್ತಾಯಿತ್ತು, ಅದನ್ನೇ ವಿಡಿಯೋ ಮಾಡಿಕೊಂಡೆ. ಒಳಗಡೆನೂ ಮಾಡ್ಕೊಂಡಿದ್ದೀನಿ ನಾನು ವಿಡಿಯೋ. ತುಂಬ ಚೆನ್ನಾಗಿದೆ ದೇವ್ರ ದರ್ಶನ ನನಗಂತೂ ತುಂಬ ಚೆನ್ನಾಗಾಯಿತು. ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಈಚೆನೇ ತುಂಬ ವಿಡಿಯೋ ಮಾಡಿಕೊಂಡೆ, ಎಲ್ಲನೂ ಹಾಕಿಲ್ಲ. ನಾನು ಬೇರೆ ಬೇರೆ ದೇವಸ್ಥಾನಕ್ಕೆಲ್ಲ ಹೋಗಿದ್ದು, ಅಲ್ಲಿ ಒಂದು ನೂರು ರೂಪಾಯಿ ಕೊಟ್ಟರೆ ಮತ್ತೆ ಅಲ್ಲಿ ಹತ್ರದಲ್ಲಿರೋ ಒಂದು ಐದು ದೇವಸ್ಥಾನ ತೋರಿಸ್ತಾರೆ ಕರ್ಕೊಂಡೋಗಿ ಆಟೋಲಿ, ಅದನ್ನು ವಿಡಿಯೋ ಮಾಡಿದ್ದೀನಿ. ಅದು ನೆಕ್ಸ್ಟ್ ಇದರಲ್ಲಿ ಹಾಕ್ತೀನಿ. ಈಗ ಸದ್ಯಕ್ಕೆ ಮಂತ್ರಾಲಯಕ್ಕೆ ಹೋಗಿ ಬಂದಿರೋದನ್ನ ಹಾಕಿದ್ದೀನಿ. ಒಳಗಡೆ ಹೋಗೋಣ ಬನ್ನಿ. ಇದು ಈಚೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇರೋದಲ್ವ, ಡೈರೆಕ್ಟ್ ನಿಮಗೆ ದರ್ಶನ ಮಾಡಿಸ್ತೀನಿ. ಪೂಜೆ ಮಾಡ್ತಾ ಇರೋದು. ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿ ಸೈಡಲ್ಲಿ ಒಂದು ರೂಮ್ ಒಳಗಡೆ ಪೂಜೆ ನಡೀತಾ ಇರುತ್ತೆ. ನೀವು ಬೆಳಗ್ಗೆನೇ ಹೋಗಿ ಹೋಗಿದ್ರೆ ಈ ದರ್ಶನಕ್ಕೆ ನಿಮಗೆ ಚಾನ್ಸ್ ಸಿಗುತ್ತೆ. ಅವರು ಮ ಪೂಜೆ ಮಾಡ್ತಾಯಿದ್ದಾರಲ್ಲ, ಅವರು ಅಕ್ಷತೆ ಮಂತ್ರಾಕ್ಷತೆ ಎಲ್ಲ ಕೊಡ್ತಾರೆ. ಅವರು ಪೂಜೆ ಮುಗಿಯೋವರೆಗೆ ಕೂರಬೇಕು. ಆದರೆ ನನ್ನ ಜೊತೆ ಬಂದವರೆಲ್ಲ ಅರ್ಜೆಂಟ್ ಮಾಡಿದ್ರು, ನನಗೆ ಕೂರೋಕ್ಕಾಗಲಿಲ್ಲ. ಆದ್ದರಿಂದ ನಾವು ಬೇಗ ಹೊಂಟ್ಬಿಟ್ಟು ಹೊರಗಡೆ ಬಂದು, ಆದ್ದರಿಂದ ನನಗೆ ಅವ್ರ ಕೈಲಿ ಮಂತ್ರಾಕ್ಷತೆ ಇಸ್ಕೊಳಕ್ಕಾಗಿಲ್ಲ. ಬೇರೆ ಹೊರಗಡೆ ಕೊಡ್ತಾ ಇರ್ತಾರೆ, ಅವ್ರ ಹತ್ರನೇ ಇಸ್ಕೊಂಡು ಬಂದು. ನೋಡಿ, ಒಳಗಡೆಯಿಂದ ಇದೇ ಥರ ದೇವ್ರ ದರ್ಶನ ಆಗುತ್ತೆ. ನೋಡಿ, ಡೈರೆಕ್ಟ್ ಈ ವಿಡಿಯೋ ಮಾಡಿದ್ದೀನಿ, ಇದು ಪೂಜೆ ಮಾಡ್ತಾ ಇರೋದು. ಈ ಜಾಗದಲ್ಲಿ ವಿಡಿಯೋ ಮಾಡ್ಕೋಬೋದು, ಆದರೆ ಮೂಲ ಮಂತ್ರಾಲಯದ್ದು ಮೂಲ ದೇವ್ರಿಗೆ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಮಾಡೋಕ್ಕಾಗಲ್ಲ. ಆಗ ಅಲ್ಲೆಲ್ಲ ಬರೆದಿದ್ರು ಮಾಡೋಂಗಿಲ್ಲ ಅಂತ. ಇಷ್ಟು ನೋಡ್ಕೊಂಡು ನಾವು ವಾಪಸ್ ಬಸ್ಸಲ್ಲಿ ಬಂದು, ವಯಸ್ಸಾದವ್ರು ಒಬ್ಬರು ಬಂದಿದ್ದರು, ಅವ್ರಿಗೆ ಸೀಟ್ ಕೊಟ್ಬಿಟ್ಟು ನಿಂತ್ಕೊಂಡಿದ್ದೆ ತುಂಬ ದೂರ. ಅದನ್ನು ಬೇರೆ ಹಾಕಿದ್ದೀನಿ, ವಯಸ್ಸಾದವ್ರಿಗೆ ಸೀಟ್ ಕೊಡಿ ಅಂತೇಳಿ. ಪ್ರಸಾದಕ್ಕೆಲ್ಲ ಲೈನಲ್ಲಿ ನಿಂತಿದ್ದೋ ನೋಡಿ. ಮಂತ್ರಾಲಯದ ಇದು ಒಳಗಡೆ ಇದು ದೇವ್ರ ದರ್ಶನ ಮಾಡೋಕ್ಕೆ ಹೋಯ್ತೀವಲ್ಲ ಲೈನಲ್ಲಿ ನಿಂತ್ಕೊಂಡು, ಅಲ್ಲಿ ಅಂಥ ಏನು ರಶ್ ಇರಲಿಲ್ಲ. ಓಕೆ ಓಕೆ ಅಂದರೆ ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು, ತುಂಬ ಖುಷಿಯಾಯಿತು. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ ತುಂಬ ಧನ್ಯವಾದಗಳು. Thank you friends.